ಲೋಕೋಪಯೋಗಿ ಇಲಾಖೆಯಲ್ಲಿ ಮೂವತ್ತೆರಡು ವರ್ಷಗಳ ಸಾರ್ಥಕ ಸೇವೆಯನ್ನು ಮಾಡಿ ಅರವತ್ತನೇ ವಯಸ್ಸಿಗೆ ನಿವೃತ್ತರಾಗಿರುವ ಶಿವಪ್ರಸಾದ್ ಅಜಿಲರ ನಿವೃತ್ತಿ ಜೀವನ ತುಂಬ ಸುಖಮಯವಾಗಿರಲಿ ಅಂತ ಹಾರೈಸ್ತೀನಿ. ಇಲ್ಲಿ ನನ್ನನ್ನು ಈ ಕಾರ್ಯಕ್ರಮಕ್ಕೆ ಕರೆಸೋದಕ್ಕೆ ಎಷ್ಟು ಕಷ್ಟ ಆಯಿತು, ಕನ್ವಿನ್ಸ್ ಮಾಡಬೇಕಾಯಿತು ಎಲ್ಲ ಹೇಳ್ತಾ ಇದ್ರು. ಆದರೂ ನನ್ನನ್ನು ಸ್ವಲ್ಪ ದಾರಿ ತಪ್ಪಿಸಿ ಈ ಕಾರ್ಯಕ್ರಮಕ್ಕೆ ಕರೆಸಿದ್ರು. ನನಗೆ ಹೇಳಿದ್ರು, ಶಿವಪ್ರಸಾದರದು ಅರವತ್ತನೇ ಹುಟ್ಟುಹಬ್ಬ, ಅವರು ನಿವೃತ್ತರಾಗಿದ್ದಾರೆ, ಅವ್ರಿಗೊಂದು ಪೌರ ಸನ್ಮಾನದ ಕಾರ್ಯಕ್ರಮ ಇದೆ, ಪ್ರತಿ ವರ್ಷ ಏಳು ಸಾವಿರ ಮಕ್ಕಳಿಗೆ ಪುಸ್ತಕ ವಿತರಣೆ ಕಾರ್ಯಕ್ರಮ, ಅದಕ್ಕೆ ಬರಬೇಕು ಅಂತ. ನಾನು ಸರಿ ಆಯಿತು ಬರ್ತೀನಿ ಅಂತ ಹೇಳಿದೆ. ಇನ್ವಿಟೇಷನ್ ನನ್ನ ಕೈಗೆ ಬಂದಾಗ ಗೊತ್ತಾಯಿತು ಇದರಲ್ಲಿ ಪ್ರತಿಭಾ ಪುರಸ್ಕಾರವೂ ಇದೆ ಅಂತ. ನೀವೆಲ್ಲಾದರೂ ಪ್ರತಿಭಾ ಪುರಸ್ಕಾರ ಅಂತ ಹೇಳಿದ್ರೆ ನಾನು ವೇದಿಕೆಗೆ ಹೋಗೋದು ಒತ್ತಟ್ಟಿಗಿರಲಿ, ಕಾರ್ಯಕ್ರಮ ನಡೀತಾ ಇರೋ ಬೀದಿಗೂ ಹೋಗೋದಿಲ್ಲ. ಈ ಮಗುಗೊಂದು ಸನ್ಮಾನ ಮಾಡಿದ್ವಿ ನಾವು, ಡಿಸ್ಕರೇಜ್ ಮಾಡೋ ಉದ್ದೇಶದಿಂದ ಹೇಳ್ತಾ ಇಲ್ಲ. ಇಡೀ ಸಮಾಜ, ಈ ದೇಶ ಹೆಚ್ಚು ಮಾರ್ಕ್ಸ್ ತೆಗೆದುಕೊಳ್ಳುವುದನ್ನೇ ಪ್ರತಿಭೆ ಅನ್ನುವ ಭ್ರಮೆಯಲ್ಲಿ ಬದುಕ್ತಾ ಇರುವ ಸಂದರ್ಭದಲ್ಲಿ ಅದನ್ನು ಪುಷ್ಟೀಕರಿಸುವಂಥ ಯಾವುದರಲ್ಲೂ ನಾನು ಭಾಗವಹಿಸಬಾರದು ಅಂತ. ಈ ಜಗತ್ತಿನಲ್ಲಿ ಜ್ಞಾನವನ್ನು ರಿಸೀವ್ ಮಾಡಿಕೊಳ್ಳುವ ಎಂಟು ಮಾರ್ಗಗಳಿದ್ದಾವೆ. ಅವುಗಳ ಪೈಕಿ ಒಂದು ಮಾರ್ಗ ಪಠ್ಯಪುಸ್ತಕದ ಮೂಲಕ ರಿಸೀವ್ ಮಾಡಿಕೊಳ್ಳುವಂಥದ್ದು. ಅದನ್ನು ತುಂಬ ರೊಮ್ಯಾಂಟಿಸೈಸ್ ಮಾಡ್ತಾ ಇದ್ದೀವಿ ನಾವು, ತುಂಬ ರೊಮ್ಯಾಂಟಿಸೈಸ್ ಮಾಡ್ತಾ ಇದ್ದೀವಿ. ಮತ್ತೆ ಹೇಳ್ತೀನಿ ಅಂದರೆ, ಈ ಮಗು ಒಂದು ರ್ಯಾಂಕ್ ತಗೊಂತು, ಅವ್ರ ಕ್ಲಾಸ್ನಲ್ಲಿ ಇನ್ನೂ ತೊಂಬತ್ತೊಂಬತ್ತೈದು ಜನ ಇರ್ತಾರೆ. ಹಾಗಿದ್ರೆ ಒಂದು ಮಗು ಸಕ್ಸಸ್ಫುಲ್ಲ, ಉಳಿದವರೆಲ್ಲರೂ ಫೇಲ್ಯೂರ? What about those people who could not get thirty five percent? ಅವರೆಲ್ಲರೂ ಕೂತ್ಕೊಂಡು ಇವತ್ತಿಂದ ಒಂದು ಎಕ್ಸಸೈಸ್ ಮಾಡಲಿ. ಹ್ಞೂ ಇವತ್ತಿಂದ ನೀವೇ ಮನೇಲಿ ಕೂತ್ಕೊಂಡು, ಮಕ್ಕಳು ಯಾರು ಜಾಸ್ತಿ ಮಾರ್ಕ್ಸ್ ಬಂದಿಲ್ಲೋ ಅವ್ರು ನೀವೇ ಒಂದು ಮನೇಲಿ ಕೂತ್ಕೊಂಡು ಒಂದು ಎಕ್ಸಸೈಸ್ ಮಾಡಿ, ಕ್ಷೇತ್ರಗಳ ಪಟ್ಟಿ ಮಾಡ್ಕೊಳ್ಳಿ, ಯಾವ್ಯಾವ ಕ್ಷೇತ್ರ ಅಂತ. ಉದಾಹರಣೆಗೆ ಕ್ರಿಕೆಟು, ಸಿನಿಮಾ, ಉದ್ದಿಮೆ, ರಾಜಕಾರಣ, ಈ ಕ್ಷೇತ್ರಗಳ ಪಟ್ಟಿ ಮಾಡ್ಕೊಳ್ಳಿ. ಆ ಆಯಾ ಕ್ಷೇತ್ರಗಳಲ್ಲಿ ಯಶಸ್ವಿಯಾದವ್ರದ್ದೆಲ್ಲರದ್ದು ಹೆಸರು ಬರೀತಾ ಹೋಗಿ. ಸಿನಿಮಾ ಅಂತ ಬಂದರೆ ಶಾರುಖ್ ಖಾನು, ಸಲ್ಮಾನ್ ಖಾನು, ಅಮೀರ್ ಖಾನು, ಇನ್ಯಾರ್ಯಾರು ಹಿಂದಿಲಿ ಬರ್ತಾರೆ, ಕನ್ನಡದಲ್ಲಿ ಯಾರ್ಯಾರು ಬಂದರು, ರಾಜ್ಕುಮಾರು, ವಿಷ್ಣುವರ್ಧನು, ಶಿವರಾಜ್ ಕುಮಾರು, ಯಾರ್ಯಾರು ಬಂದರೆ ಎಲ್ಲರದ್ದು ಪಟ್ಟಿ ಮಾಡಿ. ಉದ್ಯಮ ಅಂತ ಬಂದರೆ ಅದಾನಿ, ಅಂಬಾನಿ, ಏನು ಇನ್ಫೋಸಿಸ್ ನಾರಾಯಣಮೂರ್ತಿ, ಅವ್ರದ್ದೆಲ್ಲ ಒಂದು ಪಟ್ಟಿ ಮಾಡಿ. ನಿಮ್ಮ ನೆಚ್ಚಿನ ರಾಜಕಾರಣಿಗಳದೊಂದು ಪಟ್ಟಿ ಮಾಡಿ, ಮೋದಿ, ಅಮಿತ್ ಶಾ, ಅವರು ಇವರು, ಬ್ರಿಜೇಶ್ ಚೌಟ ಅವರಿಂದ ಹಿಡಿದು ಹರೀಶ್ ಪೂಂಜಾ ಅವ್ರ ತನಕ ಎಲ್ಲರದ್ದು ಒಂದು ಪಟ್ಟಿ ಮಾಡಿ. ಪಟ್ಟಿ ಮಾಡಿ ಅವ್ರ ಬಗ್ಗೆ ಒಂದೊಂದು ರಿಸರ್ಚ್ ಮಾಡಿ, ಅವ್ರು ಯಾರು ತಮ್ಮ ತಮ್ಮ ಕ್ಲಾಸ್ನಲ್ಲಿ ಫಸ್ಟ್ ಬಂದಿದ್ರು ಅಂತ, ಅವ್ರು ಯಾರು ರ್ಯಾಂಕ್ ಸ್ಟೂಡೆಂಟ್ ಆಗಿದ್ರು. ಇವತ್ತಿನ ಸಮಾಜ ಹೆಚ್ಚು ಮಾರ್ಕ್ಸ್ ಪಡೆಯೋದನ್ನು ಹೆಚ್ಚು ಹೆಚ್ಚು ರೊಮ್ಯಾಂಟಿಸೈಸ್ ಮಾಡಿ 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 ಎಲ್ಲಿಗೆ ತಂದು ಬಿಟ್ಟಿದ್ದೀವಿ ಅಂದರೆ, ಈ ಮಾರ್ಕ್ಸ್ ಅಂದರೆ ಹೆಂಗೆ ಅಂದರೆ, ಒಂದು ಮಂಗ, ಒಂದು ಮೊಸಳೆ, ಒಂದು ಆನೆ, ಒಂದು ಸಿಂಹದ ಮಧ್ಯದಲ್ಲಿ ಮರ ಏರೋ ಕಾಂಪಿಟೇಷನ್ ಇಟ್ಟಂಗಿದು. ಮರ ಏರೋ ಕಾಂಪಿಟೇಷನ್ ಅಪ್ಪ, ಒಂದು ಆನೆ, ಒಂದು ಸಿಂಹ, ಒಂದು ಮೊಸಳೆ ಮತ್ತು ಒಂದು ಮಂಗ. ಯಾರು ಗೆಲ್ತಾರೆ? ಮಂಗ. ಅವಾಗ ಆನೆ ಅವಮಾನದಿಂದ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಂತ, ಅಯ್ಯೋ ನಂಗೆ ಮರ ಏರೋದಕ್ಕಾಗೋದಿಲ್ಲ ಅಂತ. ಅದರ ತಾಕತ್ತು ಬೇರೆ ಇತ್ತು, ಅದರ ಶಕ್ತಿ ಬೇರೆ ಇತ್ತು. ಆದರೆ ಇಲ್ಲೇನು ಹೇಳಿದ್ರು, ನಿಮಗೆ ಪುರಸ್ಕಾರ ಸಿಗೋದು, ಸನ್ಮಾನ ಸಿಗೋದು ಮರ ಹತ್ತಿದ್ರೆ ಮಾತ್ರ ಅಂತ. ಆದ್ದರಿಂದ ಈ ಈ ಟೋಟಲ್ ಎಜುಕೇಷನ್ ಸಿಸ್ಟಮ್ ಹೆಂಗೆ ಬಂತು ಅನ್ನೋದರದೇ ಒಂದು ಇತಿಹಾಸ ಇದೆ. ಇವತ್ತು ನಾವು ಏನು ಓದ್ತಾ ಇದ್ದೀವಲ್ಲ, ಇದು ಹದಿನೆಂಟನೇ ಶತಮಾನದಲ್ಲಿ ಬಂದಂಥ ಎಜುಕೇಷನ್ ಸಿಸ್ಟಮ್ ಇದು. ಪ್ರಷ್ಯನ್ ಎಜುಕೇಷನ್ ಸಿಸ್ಟಮ್ ಅಂತ ಕರೀತಾರೆ ಇದಕ್ಕೆ. ಇದರ ಉದ್ದೇಶ ಏನಾಗಿತ್ತು? ಈ ಶಿಕ್ಷಣ ವ್ಯವಸ್ಥೆ ಜಾರಿಗೆ ಬಂದಾಗ ಯುದ್ಧಗಳ ಸಂಖ್ಯೆ ಜಾಸ್ತಿ ಇತ್ತು. ಯಾಕೆ, ಏನು, ಹೆಂಗೆ ಅನ್ನುವ ಮರುಪ್ರಶ್ನೆ ಮಾಡದೆ ಸೇನಾಧಿಕಾರಿ ಹೇಳಿದಾಗ ಬಂದೂಕು ಹಿಡ್ಕೊಂಡೋಗಿ ಯುದ್ಧ ಮಾಡಿ ಸಾಯುವಂಥವ್ರನ್ನ ಹುಟ್ಟಿಸಬೇಕಾಗಿತ್ತು. ಆ ಕಾರಣಕ್ಕೆ ಎಜುಕೇಷನ್ ಸಿಸ್ಟಮ್ ಜಾರಿಗೆ ಬಂತು. ಅದಾದ ಮೇಲೆ ಬ್ರಿಟಿಷರು ಭಾರತಕ್ಕೆ ಬಂದಾಗ ಭಾರತದಲ್ಲಿ ನೀವು ಹೇಳಿದಂತೆ ಕೇಳ್ಕೊಂಡು ಬಿದ್ದಿರುವ ಕಾರ್ಕುನರನ್ನು ಸೃಷ್ಟಿ ಮಾಡೋದು ಹೆಂಗೆ ಅನ್ನೋ ಪ್ರಶ್ನೆ ಬಂದಾಗ ಅದೇ ಎಜುಕೇಷನ್ ಸಿಸ್ಟಮ್ ಅಂತಂದು ಮೆಕಾಲೆ ನಮ್ಮಲ್ಲಿ ಜಾರಿಗೆ ತಂದದ್ದು. ದುರಂತ ನೋಡಿ, ನಾವು ನಾಲ್ಕು ವರ್ಷದ ಹಿಂದಿನ ಫೋನು ಔಟ್ಡೇಟೆಡ್ ಔಟ್ಡೇಟೆಡ್ ಅಂತೀವಿ. ನೂರೈವತ್ತು ವರ್ಷದ ಹಿಂದಿನ ಎಜುಕೇಷನ್ ಸಿಸ್ಟಮನ್ನು ನಂಬ್ಕೊಂಡು ಇನ್ನೂ ತನಕ ಬದುಕ್ತಾ ಇದ್ದೀವಿ. ನೂರೈವತ್ತು ವರ್ಷದ ಎಜುಕೇಷನ್ ಸಿಸ್ಟಮ್ ಇದು. ಅದಕ್ಕೆ ನಾನು ಹೇಳೋದು, ಪ್ರತಿಭಾ ಪುರಸ್ಕಾರ ಇದ್ರೆ ದಯವಿಟ್ಟು ನನ್ನನ್ನು ಕರಿಬೇಡಿ. ಇನ್ನೂ ಪ್ರಾಮಾಣಿಕವಾಗಿ ಹೇಳ್ತೀನಿ, ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಮಾರ್ಕ್ಸ್ ತಗೊಂಡಿರುವ ಮಗುವಿಗೆ ಪಿ ಯು ಸಿ ಫೇಲ್ ಆದವನಿಂದ ಸನ್ಮಾನ ಮಾಡಿಸಬಾರ್ದು. ನಾನು ಮ್ಯಾಥ್ಸು ಬಯಾಲಜಿ ಫೇಲು, ನನ್ನಂಥವನಿಂದ ಸನ್ಮಾನ ಮಾಡಿದರೆ ಆ ಮಗುವಿನ ಕಷ್ಟಕ್ಕೆ ಅವಮಾನ ಮಾಡ್ದಂಗೆ ಅದು. ಪಾಪ ಹಗಲು ರಾತ್ರಿ ಕಣ್ಣಲ್ಲಿ ಎಣ್ಣೆ ಬಿಟ್ಕೊಂಡು ನಿದ್ದೆಗೆಟ್ಕೊಂಡು ಎಲ್ಲೂ ಸಿನಿಮಾ ನೋಡದೆ, ಮದುವೆ ಸಂಬಂಧಿಕರ ಮದುವೆ ಮುಂಜಿಗೆ ಹೋಗದೆ ಪಾಪ ಓದಿರ್ತವೆ ಅಂಥವ್ರು ಕರ್ಕೊಂಬಂದು ನಮ್ಮಂಥವ್ರ ಹತ್ರ ಸನ್ಮಾನ ಮಾಡಿಸಿ ಏನು ಸಂದೇಶ ಕೊಡೋರಿದ್ದೀರಿ ನೀವು? ಅವರಿಗೆ ಸನ್ಮಾನ ಮಾಡಬೇಕು ಅಂದರೆ ತಮ್ಮ ಶಿ ಏನು ತಮ್ಮ ಶೈಕ್ಷಣಿಕ ಜೀವನದಲ್ಲಿ ಯಾರು ರ್ಯಾಂಕ್ ತಗೊಂಡಿದ್ರು ಅವ್ರನ್ನ ಕರ್ಕೊಂಬರ್ರಿ. ಅವ್ರು ಎಲ್ಲೆಲ್ಲಿದ್ದಾರೋ ನನಗಂತೂ ಗೊತ್ತಿಲ್ಲ, ಅವ್ರು ಎಲ್ಲೆಲ್ಲಿದ್ದಾರೋ ನನಗಂತೂ ಗೊತ್ತಿಲ್ಲ. ವೇದಿಕೆ ಮೇಲೆ ಇಷ್ಟು ಜನ ರಾಜಕಾರಣಿಗಳಿದಾರಲ್ಲಿ, ಇವರು ಎಲ್ಲರ ಹತ್ರನೂ ಒಂದು ಅಸೈನ್ಮೆಂಟ್ ಮಾಡಿಸ್ಬೇಕು ಈ ಮಕ್ಕಳಿಗೆ ಸಂದೇಶ ಕೊಡೋದಕ್ಕೆ ಅನ್ನುವ ಉದ್ದೇಶ ನನಗೆ. ಎಸ್ ಎಸ್ ಎಲ್ ಸಿಗೆ ರ್ಯಾಂಕ್ ಸಿಸ್ಟಮ್ ಇತ್ತಲ್ಲ ಮುಂಚೆ, ವರ್ಷದಿಂದ ವರ್ಷ ನಾವು ಚಿಕ್ಕವರಿದ್ದಾಗ ಬರೀ ರ್ಯಾಂಕ್ ರ್ಯಾಂಕ್ ರ್ಯಾಂಕ್, ಯಾವ ಕಾಲೇಜಿಗೆ ಅಷ್ಟು ರ್ಯಾಂಕು, ಕೆ ಇ ಬೋರ್ಡ್ಸಿಗೆ ಅಷ್ಟು ರ್ಯಾಂಕು, ಮರಿಮಲ್ಲಪ್ಪಗೆ ಇಷ್ಟು ರ್ಯಾಂಕು, ಬರೀ ಇದನ್ನು ಓದ್ಕೊಂಡೇ ಬೆಳೆದ್ವಿ ನಾವು.
ಆ ರ್ಯಾಂಕ್ ತಗೊಂಡ್ರಲ್ಲ, ಒಂದೊಂದು ವರ್ಷದ ಹತ್ತತ್ತು ರ್ಯಾಂಕ್ ತಗೊಂಡವ್ರ ಲಿಸ್ಟ್ ತೆಗೆದು ಅವ್ರು ಈಗ ಏನು ಮಾಡ್ತಿದ್ದಾರೆ ಅನ್ನೋದನ್ನು ಹುಡ್ಕೋಣ. ಏನು ಮಾಡ್ತಿದ್ದಾರೆ ಅವರು? ಎಷ್ಟು ಜನ ಜೀವನದಲ್ಲಿ ಯಶಸ್ವಿಯಾಗಿದ್ದಾರೆ? ಎಷ್ಟು ಜನ ಅವ್ರಿಗೆ ಅವರ ಜೀವನದ ಬಗ್ಗೆ ಅವರಿಗೆ ಸಂತೃಪ್ತಿ ಇದೆ? ಎಷ್ಟು ಜನ ನಾವು ಸಮಾಜಕ್ಕೆ ಏನೋ ಒಂದು ಕೊಡುಗೆ ಕೊಟ್ಟಿದ್ದೀವಿ ಅನ್ನುವಂಥ ಸಂತೃಪ್ತಿಯನ್ನು ಅನುಭವಿಸ್ತಾ ಇದ್ದಾರೆ? ಅದೊಂದು ಅಸೈನ್ಮೆಂಟ್ ಮಾಡಬೇಕು.